ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. ಶಬರಿಮಲೆಯಲ್ಲಿ ಮಂಡಲ ಪೂಜೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಅಂದರೆ ಡಿಸೆಂಬರ್ 26ರಂದು ಮಂಡಲ ಪೂಜೆ. ಆ ಮಂಡಲ ಪೂಜೆ ನಂತರ ಸನ್ನಿಧಾನವನ್ನು ಮುಚ್ಚಿ ಮತ್ತೆ 30ನೇ ತಾರೀಕು ಸನ್ನಿಧಾನ ತೆಗಿತಾರೆ. ಇಂದು ನಮ್ಮ ಕಾರ್ತಿಕ ದೀಪಂ ಅಂತ ಹೇಳಿದ್ರೆ ಅದರಲ್ಲಿ ವಿಶೇಷವಾದ ನಮ್ಮ ಸ್ವಾಮಿ ಅಯ್ಯಪ್ಪನ ತಂದೆಯಾದ ಆ ಶಿವನ ಒಂದು ತಿರುವಣ್ಣಾಮಲೆ ಕ್ಷೇತ್ರದಲ್ಲಿ ಆ ಲಕ್ಷಾಂತರ ಮಂದಿ ಆ ಒಂದು ಕಾರ್ತಿಕ ದೀಪವನ್ನು ನೋಡ್ತಾರೆ. ಶಬರಿಮಲೆಯಲ್ಲೂ ಕೂಡ ಆ ತನ್ನ ಮಗನ ಒಂದು ದೇವಾಲಯದಲ್ಲೂ ಕೂಡ ದೀಪವನ್ನ ಹಚ್ಚಿ ಆ ಜ್ಯೋತಿಯ ಬೆಳಕನ್ನ ಇವತ್ತು ಬೆಳಗ್ತಾರೆ. ಈ ದಿನ ನಮ್ಮ ಶಬರಿಮಲೆ ಯಾತ್ರೆಯನ್ನ ಮಾಡಿ ಈಗ ಕೊಟ್ಟಾಯಂ ನಿಲ್ದಾಣದಲ್ಲಿರುವಂತಹ ಬೆಂಗಳೂರಿನ ಉತ್ತರಹಳ್ಳಿಯ ಶ್ರೀಯುತ ರೇಣುಕಾಚಾರ್ಯ ಸ್ವಾಮಿಗಳು ನಮ್ಮ ಜೊತೆ ಇದ್ದಾರೆ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಂ ಸ್ವಾಮಿ. ಸ್ವಾಮಿ ನಮಸ್ಕಾರ.
ಸ್ವಾಮಿ ಶರಣಂ. ಎಲ್ಲರಿಗೂ ನಿಮ್ಮ ಒಂದು ಯಾತ್ರೆ ಹೇಗಿತ್ತು ಸ್ವಾಮಿ? ನಿಮ್ಮ ಯಾತ್ರಾ ಅನುಭವ ಹಂಚ್ಕೊಳ್ಳಿ. ಶಬರಿಮಲೆ ಹೇಗಿತ್ತು ಇವತ್ತು ಅದನ್ನ ಹೇಳಿ.
ಸ್ವಾಮಿ, ನಮ್ಮ ಯಾತ್ರೆ ಬುಧವಾರದಿಂದ ಶುರುವಾಯಿತು.
ಹ್ಮ್
ಭಾಳ ಅದ್ಭುತವಾಗಿ, ತುಂಬ ಸೊಗಸಾಗಿ, ನಮ್ಗೇನು ತೊಂದರೆ ಇಲ್ದಂಗೆ ಅಚ್ಚುಕಟ್ಟಾಗಿ ಸ್ವಾಮಿ ದರ್ಶನ ಆಗಿ ಆರಾಮಾಗಿ ರೈಲ್ವೆ ಸ್ಟೇಷನ್ ಬಂದು ತಲುಪಿದ್ವಿ.
ಹ್ಮ್ ಹ್ಮ್ ಹ್ಮ್
ಅದನ್ನು ಒಂದು ಎರಡು ಲೈನಲ್ಲಿ ಹೇಳ್ತೀನಿ ಹೇಗೆ ನಮ್ಮ ಪ್ರವಾಸ ಅಂತ.
ಹ್ಮ್ ಹ್ಮ್
ನಾವು ಬುಧವಾರ ಮಧ್ಯಾಹ್ನ ಹೊರಟ್ವಿ.
ಮೊದಲಿಗೆ ಆ ಪದನೇ ಬಿಟ್ಬಿಡಿ, ಪ್ರವಾಸ ಅಲ್ಲ ಅದು ಯಾತ್ರೆ, ಅದೊಂದು ಹೇಳಿ ದಯವಿಟ್ಟು.
ಯಾತ್ರೆ, ಕ್ಷಮೆ ಇರಲಿ.
ಇರಲಿ ಇರಲಿ ಸ್ವಾಮಿ.
ನಾವು ಬುಧವಾರ ಬೆಳಗ್ಗೆ ನಾವು ಶಬರಿಮಲೆ ಯಾತ್ರೆ ಮಾಡಿದ್ವಿ ಟ್ರೈನಲ್ಲಿ.
ಹ್ಮ್ ಹ್ಮ್
ಅಲ್ಲಿಂದ ಕೋಟೆಯಂಗೆ ಒಂದು 3:30ಗೆ ಬಂದು ತಲುಪಿದ್ವಿ.
ಹ್ಮ್
ಇಲ್ಲಿ ಬಸ್ಸು ನಮಗೋಸ್ಕರ ರೆಡಿ ಇತ್ತು, ಎಲ್ಲ ಸ್ವಾಮಿಗಳಿಗೆ ಕಾಯ್ತಾ ಇರು, ಬಸ್ ಬಂದು ರೆಡಿ ಇತ್ತು.
ಹ್ಮ್ ಹ್ಮ್
ಬಸ್ ಹತ್ತಿ ನಾವು ಒಂದು 5:15ಗೆಲ್ಲ ಇದಕ್ಕೆ ಹೋಗ್ಬಿಟ್ವಿ, ಅದು ಎರಿಮಲೆಗೆ ಹೋದ್ವಿ.
ಹ್ಮ್
ಅಲ್ಲಿ ಕನ್ನಿಸ್ವಾಮಿ ಜೊತೇಲಿ ಬಂದಿದ್ದರು.
ಹ್ಮ್
ಅವರಿಗೆಲ್ಲ ಬಣ್ಣ ಬಳಿದು ಅಲ್ಲಿ ಪೇಟ ತೊಳೆದು ಅಲ್ಲಿ ಏನೇನು ನೋಡಬೇಕು ತೋರಿಸ್ಬೇಕಾದಂಥ ಧರ್ಮಶಾಸ್ತ್ರ ಎಲ್ಲ ಟೆಂಪಲ್ ತೋರಿಸ್ಕೊಂಡು ಅಲ್ಲೇ ಸ್ನಾನ ಮಾಡಿ ಆನಂತರ ಶ್ರೀ ಧರ್ಮಶಾಸ್ತ್ರನ ದರ್ಶನ ಮಾಡಿ ಅಲ್ಲೇ ದೇವಸ್ಥಾನದ ಹಿಂಭಾಗದಲ್ಲಿ ಏನು ಅನ್ನದಾನ ಇದೆ, ದೇವಸ್ಥಾನ ಬೋರ್ಡ್ ಮಾಡಿರ್ತಕ್ಕಂಥ ಅನ್ನದಾನದಲ್ಲಿ ಬೆಳಗಿನ ಫಲಾಹಾರ ಸೇವಿಸಿದ್ವಿ, ಉಪ್ಪಿಟ್ಟು ಸೇವಿಸಿ ಆನಂತರ ತಿರುಗಿ 8 ಗಂಟೆಗೆ ನಾವು ಶಬರಿಮಲೆಗೆ ಪಂಪಾಗೆ ಯಾತ್ರೆ ಶುರು ಮಾಡಿದ್ವಿ.
ಹ್ಮ್ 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 ಹ್ಮ್
ಬಸ್ 8 ಗಂಟೆಗೆ ಹತ್ತಿ ಅಲ್ಲಿ ಒಂದು 11 ಗಂಟೆಗೆ 10:45 11 ಗಂಟೆಗೆಲ್ಲ ಪಂಪಾಗೆ ರೀಚ್ ಆದ್ವಿ. ಸೊ ನಾವು ಹೋಗುವಾಗಲೇ ಒಂದು
ಒಂದು ಒಂದು ಒಂದು ಒಂದು ಕ್ಷಣ ಸ್ವಾಮಿ, ಅಲ್ಲಿ ಎರಿಮಲೆ ಶ್ರೀಧರ್ಮಶಾಸ್ತ್ರ ಅಲ್ಲ, ಎರಿಮಲೆ ಕಿರಾತ ಶಾಸ್ತ್ರ.
ಹಾಂ
ಮುಂದುವರಿಸಿ ಸ್ವಾಮಿ ನೀವು.
ಹಾಂ ಸರ್ ಅಲ್ಲಿ ಹಾಕಿದ್ರೆ ಹಂಗಾಗಿ ಓಕೆ.
ಇರಲಿ ಇರಲಿ, ಆಗ್ತಾರೆ ಆಗ್ತಾರೆ.
ಹಾಂ ಓಕೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ದರ್ಶನ ಮಾಡಿ ಆನಂತರ ನಾವು ಪಂಪಾಗೆ ಹೋದ್ವಿ.
ಹ್ಞೂ
ಪಂಪಾಗೆ ಹೋಗಿ ಮಳೆ ಶುರುವಾಗ್ಬಿಡ್ತು ಸ್ವಾಮಿ, ಸ್ವಲ್ಪ ಬರ್ತಾನೆ ಇತ್ತು, ಹಂಗಂಗೆ ಕ್ರಮೇಣ ಕ್ರಮೇಣ ಜಾಸ್ತಿ ಆಗ್ಬಿಡ್ತು.
ಹ್ಞೂ ಹ್ಞೂ
ನಾವು 11 ಗಂಟೆಗೆ ಹೋಗಿ ನಾವು ಮಾಮೂಲಿ ನಿತ್ಯ ಏನು ರೆಸ್ಟ್ ರೂಮ್ಗೆಲ್ಲ ಹೋಗಿ ಬಂದು ಫೈನಲಾಗಿ ತಿಂಡಿ ಎಲ್ಲ ಮುಗಿಸ್ಕೊಂಡು ಕೊನೆಗೆ ಪಂಪ ಮೇಲೆ ಸನ್ನಿಧಿಯಲ್ಲಿ ಸ್ನಾನ ಮಾಡಿ ಆನಂತರ ನಾವು ಒಂದು 12 ಗಂಟೆಗೆಲ್ಲ ರೆಡಿಯಾಗಿ 12 ಗಂಟೆಗೆ ಇರುಮುಡಿ ಎತ್ಕೊಂಡು ಮಳೆಯಲ್ಲೇ ಯಾತ್ರೆ ಶುರು ಮಾಡಿಬಿಟ್ವಿ ಸ್ವಾಮಿ ಸನ್ನಿಧಾನಕ್ಕೆ.
ಹ್ಞೂ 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 ಇರಲಿ ಸ್ವಾಮಿ, ಈಗ ಯಾತ್ರೆ ನೀವು ಒಂದು ಸಂಕ್ಷಿಪ್ತವಾಗಿ ಹೇಳಿದ್ರೆ ಸಾಕು. ನೀವು ಶಬರಿಮಲೆಯಲ್ಲಿ ಇವತ್ತು ಇಳಿದ್ರಾ ಇಲ್ಲ ನಿನ್ನೆ ದರ್ಶನ ಆಯಿತಾ ಹೇಗೆ ಅಷ್ಟೇ ಹೇಳಿ.
ಹಾಂ ಹಾಂ ನಮಗೆ ಬುಧವಾರ ನಿನ್ನೆ ಹೋದ್ವಿ, ಇವತ್ತು ನಿನ್ನೆ ನೈಟು ಬುಧವಾರ ದಿನ ಮಧ್ಯಾಹ್ನ
ಹ್ಞೂ ನಿನ್ನೆ.
ಗುರುವಾರ ಮಧ್ಯಾಹ್ನ 12 ಗಂಟೆಗೆ ಹತ್ತಿದ್ದಕ್ಕೆ ನಮಗೆ 3:30ಗೆ ದರ್ಶನ ಆಯ್ತು ಸ್ವಾಮಿ.
ದರ್ಶನ ಮಾಡಿ ನಿನ್ನೆ ರಾತ್ರಿನೇ ಇಳಿದು ಬಿಟ್ರಾ?
ಇಲ್ಲ ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ನಾವು ದರ್ಶನಕ್ಕೆ ಶಬರಿಮಲೆಗೆ ಹೋದಾಗ ಸ್ವಾಮಿ ಇಳಿಯೋದಿಲ್ಲ. ಯಾಕೆಂದರೆ ನಾವು ಹೋಗೋದೇ ನಮ್ಮ ಸ್ವಾಮಿಯ ದರ್ಶನ ಮಾಡಿ ಅನ್ನೋ ಅಭಿಷೇಕ ಮಾಡ್ಕೊಂಬರ್ಬೇಕು ಅನ್ನೋದು ನನ್ನ ಆಸೆ. ಇವತ್ತುವರೆಗೂ ಅಷ್ಟೇ ನಾನು 20ನೇ ವರ್ಷದ ಒಂದು ಯಾತ್ರೆಯಲ್ಲಿ ಸ್ವಾಮಿ ಯಾವತ್ತೂ ವಾಪಸ್ ಬಂದಿಲ್ಲ. ಇಮಿಡಿಯೇಟ್ ನಾವು ಒಂದು 3:30 ದರ್ಶನ ಆಯಿತು ಸ್ವಾಮಿ. ಅಲ್ಲಿ ಹೋಗಿ ಒಂದು ಲಾಕರ್ ತಗೊಂಡ್ವಿ. ಅಲ್ಲಿ ಎಲ್ಲರಿಗೂ ತಂಗ್ಲಿಕ್ಕೆ ಭಾಳ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ದೇವಸ್ಥಾನ ಬೋರ್ಡವರು. ಅಲ್ಲಿ ಹೋಗಿ ಲಾಕರ್ ತಗೊಂಡು ಚಾಪೆ ಕೊಟ್ಟರು, ಎಲ್ಲ ಹಾಕೊಂಡು ಅಲ್ಲಿ ಇರ್ಮುಡಿ ಕಾಯೆಲ್ಲ ಹೊಡೆದು ಎಲ್ಲ ಸ್ವಲ್ಪ ಒಂದು ಪಾತ್ರೆ ತಗೊಂಡು ಎಲ್ಲ ಹಾಕೊಂಡು ನಾವು ಒಂದು ತಿರ್ಗಿ 6:30ಗೆಲ್ಲ ಪ್ಯಾಕ್ ಮಾಡ್ಕೊಂಡು ಇಟ್ಕೊಂಡು ಎಲ್ಲ ಮತ್ತೆ ನಮ್ಮ ಸ್ವಾಮಿಗಳನ್ನ ಮತ್ತೆ ಇನ್ನೊಂದು ಸಲ ಇರ್ಮುಡಿ ಇವತ್ತು ದರ್ಶನ ಮಾಡಿದ ನಂತರ ಮತ್ತೆ 6:30ಗೆ ಒಂದು ದರ್ಶನ ಮಾಡಿಸ್ತೇನೆ ಸಿವಿಲಲ್ಲಿ. ಆನಂತರ ತಗೊಂಡೋಗಿ ಮತ್ತೆ ಅವ್ರನ್ನ ಅಲ್ಲೇ ರೂಮಲ್ಲೇ ಇರೋಕೆ ಬಿಟ್ಟು ಮಧ್ಯರಾತ್ರಿ 1 ಗಂಟೆಗೆ ನಾನು ಅಭಿಷೇಕಕ್ಕೆ ಹೋದೆ. ಒಂದು ನಿಂತ್ಕೊಂಡಿದ್ದಕ್ಕೆ ನಮಗೆ 3:45ಗೆ ಅಭಿಷೇಕ ಆಗೋಯ್ತು ಸ್ವಾಮಿ. ನಮಗೆ ಅಭಿಷೇಕ ಮಾಡಿಸ್ಕೊ ಬಂದೆ ನಾನು. ಬಂದು ಮತ್ತೆ ಎಲ್ಲ ತುಪ್ಪ ಎಲ್ಲ ಕೊಟ್ಟು ಮತ್ತೆ ಅವ್ರು ನಮ್ಮ ಸ್ವಾಮಿಗಳನ್ನ 5 ಗಂಟೆ ಕರೆಕ್ಟಾಗಿ ಇನ್ನೊಂದು ಟ್ರಿಪ್ಪು ಅಭಿಷೇಕ ದರ್ಶನ ಮಾಡಿಸಿದ್ದೀನಿ ಸ್ವಾಮಿ ನಾನು. ನನಗೆ ಅದು ಬಹಳ ಹೆಮ್ಮೆ ಥರದ ವಿಚಾರ. ಅದಾದ ನಂತರ ನಾನು ಹೇಳೋದೇನು ಇಷ್ಟಪಡೋದಂದ್ರೆ ಸ್ವಾಮಿ, ಈಗ ಏನು ಇಲ್ಲಿವರೆಗೂ ಸ್ವಾಮಿಗಳು ಬರ್ತಾರೆ, ನಾವು ತಂದಿರ್ತಕ್ಕಂಥ ತುಪ್ಪನ ನಮ್ಮ ನೋವು ನಲಿವು ಕಷ್ಟ ಸುಖ ಎಲ್ಲನೂ ಸಹ ತುಪ್ಪದಲ್ಲಿ ತುಂಬಿ ಆ ಶಕ್ತಿನ ತುಂಬಿ ಸ್ವಾಮಿ ಹತ್ರ ನಾವು ತಂದು ಅರ್ಪಿಸ್ಬೇಕು, ಅವ್ರಿಗೆ ನಾವು ಅರ್ಪಿಸ್ಬೇಕು, ಅವ್ರ ತಲೆ ಮೇಲೆ ಬೀಳಿಸ್ಬೇಕು, ಅಭಿಷೇಕ ಮಾಡಿಸ್ಬೇಕು ಅಂತ ತಗೊಬಂದಿರ್ತೀವಿ. ಆದರೆ ನಮ್ಮ ಸ್ವಾಮಿಗಳು ಕರ್ಕೊಂಡು ಬಂದವರು ಅಭಿಷೇಕ ಮಾಡ್ಸಲ್ಲ ಸ್ವಾಮಿ, ಯಾರೂ ಮಾಡ್ಸಲ್ಲ. 100ಕ್ಕೆ 90% ಮಾಡಿಸಲ್ಲ ಸರ್. ನಾನು ನೋಡಿದ ಮಟ್ಟಿಗೆ ನಾನು 20 ವರ್ಷದಲ್ಲಿ ಮಾಡಿಸ್ತಾ ಇಲ್ಲ. ಅಲ್ಲಿ ಬರ್ತಾರೆ, ಅಲ್ಲಿ ಹಿಡಿತಾರೆ, ಎಲ್ಲ ಒಂದು ಕಡೆ ಕಾಯಿ ತಗೋತಾರೆ, ಹೊಡಿತಾರೆ, ಅಲ್ಲೇ ನಿಂತ್ಕೊಂಡು ಎಲ್ಲ ಒಂದು ಕಡೆ ಅಲ್ಲಿ ತುಪ್ಪ ಎಕ್ಸ್ಚೇಂಜ್ ಮಾಡೋ ಜಾಗ ಇರುತ್ತೆ, ಅಲ್ಲಿ ಹಾಕ್ಬಿಡ್ತಾರೆ, ಹೋಗ್ತಾ ಇರ್ತಾರೆ ಅವ್ರ ಪಾಡಿಗೆ ಅವರು. ಇನ್ನೊಂದು ಕಡೆ ಅಕ್ಕಿ ಎಲ್ಲ ಒಂದು ಕಡೆ ಸುರಿತಾರೆ, ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ. ಇಲ್ಲಿ ಗುರುಸ್ವಾಮಿ ಪಾತ್ರನೇ ಬರ್ತಾ ಇಲ್ಲ ಸ್ವಾಮಿ. ಏನು ಇಲ್ಲಿ ಗುರುಸ್ವಾಮಿ ಕರ್ಕೊಬರ್ತಾರೆ ಸ್ವಾಮಿ, ಈಗ ಊರಲ್ಲಿ ಒಂದು ತಿಂಗಳು ವ್ರತ ಇರಬೇಕು, ಇಲ್ಲಿ ಸಿಟಿಲಾದ್ರೂ ಒಂದು ತಿಂಗಳು ವ್ರತ ಇರಬೇಕು ಅಂತ ಅಲ್ಲಿ ಕಟ್ಟುನಿಟ್ಟಾಗಿ ವ್ರತ ಮಾಡಿಸ್ತಾರೆ, ಭಾಳ ನಿಷ್ಠೆಯಿಂದ ಮಾಡಿಸ್ತಾರೆ.
ಒಂದು ತಿಂಗಳ 48 ದಿನ ಸ್ವಾಮಿ.
ಅದೇ 48 ದಿವಸ, ಅದೇ 1.5 ತಿಂಗಳು ಮಾಡಿಸ್ತಾರೆ, ಕಟ್ಟುನಿಟ್ಟಾಗಿ ಅಲ್ಲಿ ಮಾಡಿಸ್ತಾರೆ. ಇಲ್ಲಿ ಕರ್ಕೊ ಬಂದಾಗ ಲೇಜಿ ಮಾಡ್ತಾರೆ, ಅಂದ್ರೆ ಬಿಟ್ಬಿಡ್ತಾರೆ ಅವ್ರನ್ನ. ಇವ್ರು ಬಿಟ್ಬಿಟ್ಟು ಎಲ್ಲಿರ್ತಾರೆ ಅಂತ ಸ್ವಾಮಿ ಸ್ವಾಮಿ ನಮಗಂತೂ ಗೊತ್ತಿಲ್ಲ. ಫೋನ್ ಮಾಡಿದ್ರೆ ಫೋನ್ಗಳು ರಿಸೀವ್ ಆಗಲ್ಲ, ಸ್ವಾಮಿಗಳು ಕಣ್ ಬಾಯ್ ಬಿಡ್ತಾರೆ ಸ್ವಾಮಿ. 3 ಜನ ಸ್ವಾಮಿಗಳು, 4 ಜನ, ಒಬ್ಬೊಬ್ರು ಒಂದ್ ಕಡೆ ಇರ್ತಾರೆ. ಇವತ್ತು ನಮಗೆ ನಮ್ಮ ಜೊತೆನೆ ಒಂದು 4 ಜನ ಸ್ವಾಮಿಗಳು ಯಾರು ಇಳಕಲ್ ಅಂತ ಸ್ವಾಮಿ, ಈ ಇದು ಕಡೆ, ಇದು ಹುಬ್ಳಿ ಕಡೆ ಇಳಕಲ್ ಸ್ವಾಮಿಗಳು ಸಿಕ್ಕೋರು ಒಂದು 5-6 ಜನ. ಅದ್ರಲ್ಲಿ 4 ಜನ ಮಾತ್ರ ನಮ್ಮ ಜೊತೆ ಬಂದು ಇನ್ನಿಬ್ರು ಎಲ್ಲ ಮಿಸ್ ಆಗೋದ್ರು. ಅವ್ರನ್ನ ಕೇಳಿದ್ದಕ್ಕೆ ಸ್ವಾಮಿ ನಮಗೆ ಗೊತ್ತಿಲ್ಲ, ಇದೇ 2ನೇ ಟೈಮ್ ಬಂದಿರೋದು, ನಮ್ಗೆ ಅಭಿಷೇಕನೂ ಹೋದ ವರ್ಷನೂ ಮಾಡ್ಸಿಲ್ಲ ಅವರು, ಇದೇ ತುಪ್ಪನ ವಾಪಸ್ ತಗೋದ್ವಿ, ಒಂಚೂರು ತುಪ್ಪ ಅಭಿಷೇಕ ಪ್ಯಾಕೆಟ್ ತಂದು ಹಾಕ್ಕೊಟ್ಬಿಟ್ರು ಅಂತಂದರು. ನಮ್ಗೆ ಯಾಕೋ ಬೇಜಾರಾಯಿತು. ನಿಮ್ಮ ಜೊತೆ ಇರಂಗಿದ್ರೆ ನೋಡಿ ನಾನು ಅಭಿಷೇಕ ಮಾಡಿಸಿ ನಿಮಗೆ ಕೊಡ್ತೀನಿ, ಒಂದು ಚಿಕ್ಕ ಡಬ್ಬಿ ತೊಗೊಂಡು ಇಟ್ಕೊಳ್ಳಿ ಅಂತ ಹೇಳಿದೆ. ಅವರು ಖುಷಿಯಿಂದ ನಮ್ಮ ಜೊತೆಲಿ ಇಸ್ಕೊಂಡೆ. ಇವತ್ತು ಇಸ್ಕೊಂಡು ಅವ್ರಿಗೆಲ್ಲ ಅಭಿಷೇಕ ಮಾಡಿಸಿ ತಿಳಿ ಹೇಳಿದೆ, ಈ ಥರ ನೀವು ಬಂದಾಗ ಅಭಿಷೇಕ ಮಾಡಿಸಿ, ನಿಮ್ಮ ಗುರುಸ್ವಾಮಿಗೆ ಹೇಳಿ ಅಭಿಷೇಕ ಮಾಡಿಸ್ಕೊಂಡೇ ಹೋಗ್ಬೇಕು ನೀವು, ಹಾಗೆ ಹೋಗ್ಬಾರ್ದು ಈ ಥರ ಎಲ್ಲ ಅಂತ ಹೇಳಿದೆ ಸ್ವಾಮಿ.
ಹ್ಮ್.
ನಾನು ಹೇಳೋದು ಗುರುಸ್ವಾಮಿಗಳಾದರೂ ಸರ್ ಜವಾಬ್ದಾರಿ ಕರ್ತವ್ಯ ಅಂದರೆ ನಾವು ಇನ್ನೂ ಚಿಕ್ಕೋರು ಇರ್ಬೋದು, ಬಟ್ ನಮಗಿಂತ ಹಿರೀಕರಿದ್ದಾರೆ, 50 ವರ್ಷ 30 ವರ್ಷ ಎಲ್ಲ. ಅದೇನೇ ಇದ್ರೂ ಅಭಿಷೇಕ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ಬೇಕು ಸ್ವಾಮಿಗಳನ್ನ. ಕರ್ಕೊಬಂದ್ಮೇಲೆ ಅಲ್ಲಿ ಬರೋದು ಅಲ್ಲಿ ಬಿಟ್ಬಿಡೋದು.
ಸ್ವಾಮಿ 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 ಒಂದು ನಿಮಿಷ.
ಹಾಂ
ಇಲ್ಲಿ ನೀವು ಗುರುಸ್ವಾಮಿಗಳ ಮೇಲೆ ಈ ಒಂದು ಹೇಳ್ತಾ ಇದ್ದೀರಾ ಜವಾಬ್ದಾರಿ, ಆದ್ರೆ ಈಗ ಬಹುಪಾಲು ನೀವು ಹೆಂಗೆ 99% ತುಪ್ಪದ ಅಭಿಷೇಕ ಮಾಡ್ಸಲ್ಲ ಅಂತೀರಾ, 99 ಸ್ವಾಮಿಗಳು 99% ಗುರುಸ್ವಾಮಿ ಮಾತನ್ನ ಕೇಳಲ್ಲ.
ಹಾಂ ಹಾಂ ಅದು ಒಪ್ಕೋತೀನಿ, ನಾನು ಒಪ್ಕೋತೀನಿ, ಸತ್ಯವಾಗ್ಲೂ ಒಪ್ಕೋತೀನಿ.
ಅವರು ಮಾಡಿಸಿ ಅಂತ ಹೇಳಿದ್ರೆ ಸ್ವಾಮಿ ನಿಮ್ಗೆ ಯಾಕೆ ಕರ್ಕೊಂಬಂದಿದ್ದೀವಿ, ನಿಮಗೆ ದಕ್ಷಿಣೆ ಕೊಟ್ಟಿದ್ದೀವಿ, ನೀವು ಇಳಿದು ನಡೀರಿ, ನಮ್ಗೆ ಬೇರೆ ಅಲ್ಲಿ ಹೋಗ್ಬೇಕು ಅನ್ನೋ ಒಂದು ಕಾರಣಕ್ಕೆ ಗುರುಸ್ವಾಮಿಗಳು ಈಗ ಬಾಯಿಗೆ ಬೀಗ ಹಾಕೊಂಡು ಬಹಳಷ್ಟು ಗುರುಸ್ವಾಮಿಗಳು ಇರ್ತಾರೆ.
ಹಾಂ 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 ಅದರಲ್ಲೂ ನಮ್ಮದು ಸ್ವಾಮಿಗಳದ್ದು ತಪ್ಪಿದೆ. ಮುಖ್ಯವಾಗಿ ಟ್ರಿಪ್ಪು ಒಂದು ಮೆಂಟಾಲಿಟಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಟ್ರಿಪ್ ಹೋಗಬೇಕು, ಅಲ್ಲಿ ದೇವಸ್ಥಾನ ಬಾಗ್ಲಾಕ್ತಾರೆ, ಇಲ್ಲಿ ಅವ್ರಿಗೆ ಡ್ರೈವರ್ಗೆ ಬೇಟ ಕೊಡ್ಬೇಕು ಜಾಸ್ತಿ ಆಯ್ತದೆ, ಸುಮ್ಮನೆ ನೈಟೆಲ್ಲ ಕಾಯಬೇಕು ಒಂದು ದಿನ.
ಹ್ಮ್
ಈಗ ಇವತ್ತು 3 ಗಂಟೆಗೆ ದರ್ಶನ ಮಾಡಿ ನಾಳೆ ಬೆಳಗ್ಗೆ 3:30 ಅಂದರೆ 12 ಅವರ್ ಕಾಯಬೇಕಲ್ಲ ಸ್ವಾಮಿ.
ಹ್ಮ್.
ಸೊ ಈ ಒಂದು ಮೆಂಟಾಲಿಟಿ ಬೇರೆ ಸ್ವಾಮಿಗಳಿಗೆ ಕಿರಿಕಿರಿ ಅನಿಸುತ್ತೆ, ಯಾರು ಇರ್ತಾರೆ ಇಲ್ಲಿ, ದರ್ಶನ ಆಯ್ತಲ್ಲ ಹೋಗೋಣ ನಡೀರಿ ಅಭಿಷೇಕ ಟಿಕೆಟ್.
ಅದೇ ಆಗ ಮೌನ ವಹಿಸ್ಬಿಡ್ತಾರೆ ಗುರುಸ್ವಾಮಿಗಳು, ಏನು ಮಾಡೋಕ್ಕಾಗಲ್ಲ.
ಹಾಂ ಆಯ್ತು, ನೀವು ಇಷ್ಟ ಬಂದ ಮಾಡ್ಕೊಳ್ಳಿ
ಯಾಕೆಂದ್ರೆ ದಾರಿ ಉದ್ದಕ್ಕೂ ಅವ್ರ ಆಟಗಳನ್ನ ನೋಡ್ಕೊಂಡ್ ಬಂದಿರ್ತಾರೆ, ಅದಕ್ಕೆ ಅವರು ಮೌನ ವಹಿಸ್ತಾರೆ ಸ್ವಾಮಿ.
ಹ್ಞೂ ಹೌದು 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 ಹೌದು.
ಅವರು
ಅದೇ ಎಲ್ಲರೂ ಆ ಥರ ಇರೋದಿಲ್ಲ ಅಂತ ನನ್ನ ಒಂದು ಭಾವನೆ.
ಅದೇ ಅದೇ ಅಲ್ಲಲ್ಲ, ನಾನು ಕೇಳಿದ್ದು ಅಂತ ಒಂದು ಗುರುಸ್ವಾಮಿಗಳು ಪಾತ್ರನೇ ಇದೆ, ಇಂಥ ಸ್ವಾಮಿಗಳಿಂದನೂ ಕೂಡ ಆ ಕಾರಣಗಳಾಗ್ತಾ ಇದೆ ಅನ್ನೋ ಒಂದು ಸೇರಿಸ್ದೆ ಅಷ್ಟೇ.
ಅರ್ಧ ಜನ ಹಿಂಗಿರ್ತಾರೆ. ಹಾಂ ಇದ್ದಾರೆ ಇದ್ದಾರೆ. ಹೌದೌದು, ಖಂಡಿತ ಖಂಡಿತ. ಆಯಿತು, ನಾನು ಯಾರು ಗುರುಸ್ವಾಮಿನ ನಾನು ಇದು ಮಾಡ್ತಾ ಇಲ್ಲ, ಆಪಾದನೆ ಮಾಡ್ತಾ ಇಲ್ಲ, ಬಟ್ ಅದು ಸಿಚುವೇಶನಲ್ಲಿ ಹಂಗೆ ಅನಿಸುತ್ತೆ ನಮಗೆ.
ಹ್ಮ್ ಹ್ಮ್ ಹ್ಮ್
ಯಾರೂ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿಲ್ಲ ಅಂದಾಗ ಸ್ವಾಮಿಗಳು ಗೊತ್ತಿಲ್ಲ. ಈಗ ನೋಡಿ ಗೊತ್ತಿಲ್ಲ ಅವರಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಗುರುಸ್ವಾಮಿಗಳು ಫೋನ್ ತೆಗಿತಾಯಿಲ್ಲ ಅಂತಾರೆ.
ಹ್ಮ್.
ಅವ್ರು ಏನು ಮಾಡ್ತಾರೆ, 4 ಸ್ವಾಮಿಗಳು ಅಲ್ಲೆಲ್ಲ ಒಂದು ಕಡೆ ಚೇಲ್ತಾರೆ, ಹೋಗ್ತಾರೆ, ಅಲ್ಲೊಂದು ಪ್ಯಾಕೆಟ್ ತೊಗೊಂಡಿರ್ತಾರೆ, ಅದನ್ನ ಹಂಚ್ಕೋತಾರೆ. ಈ ಒಂದು ಸಂದರ್ಭ ಮಳೆಯಲ್ಲೇ ನಾವು ಬೆಟ್ಟ ಹತ್ತಿದ್ವಿ ಸ್ವಾಮಿ, ಮಳೆಯಲ್ಲೇ ಇಳಿದ್ವಿ.
ಮತ್ತೆ ಮಳೆ ಇತ್ತ ಸ್ವಾಮಿ? ಹೇಗಿತ್ತು ಮಳೆ ಇತ್ತಾ ಏನು? ಹ್ಮ್
ಈಗ ಮಳೆಯಲ್ಲೇ ಮಳೆ ಬರ್ತಾ ಇದೆ ಈಗ ಸನ್ನಿಧಾನದಲ್ಲೆಲ್ಲ. ನಮ್ಮ ಸ್ವಾಮಿಗಳೊಬ್ರು ನಮ್ಮ ಸ್ಟಾಫ್ ಹೋಗಿದ್ದಾರೆ ಈಗ ಆಲ್ರೆಡಿ ಅಲ್ಲಿ.
ಹ್ಮ್.
ಅವರು ಮಳೆ ಬರ್ತಾ ಇದೆ ಸ್ವಾಮಿ, ಈಗ ಪಂಪೆಗೆ ಇಳೀತಾ ಇದೀವಿ ಅಂತ ಹೇಳಿದ್ರು
ಭಕ್ತರ ಸಂಖ್ಯೆ ಹೇಗಿತ್ತು ಸ್ವಾಮಿ ನೀವು ನಿನ್ನೆ ಇವತ್ತು?
ಸ್ವಾಮಿ. ನಿನ್ನೆಗೂ ಇವತ್ತಿಗೂ ನಮ್ಗೆ ಹೋಗ್ತಾ ಇದೀವಿ ಬರ್ತಾ ಇದೀವಿ, ಏನು ತೊಂದರೆ ಇಲ್ಲ ಸ್ವಾಮಿ.
ಹ್ಮ್ ಹ್ಮ್
ಯಾರಿಗೂ ಏನು ಎಲ್ಲೂ ನಿಲ್ಲಿಸಲ್ಲ, ಒಂದು ಕಡೆ ಸ್ಟಾಪ್ ಇಲ್ಲ.
ಹ್ಮ್
ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರುತ್ತೆ, ಅವ್ರ ಪಾಡಿಗೆ ಬರ್ತಾ ಇರುತ್ತೆ, ಅಭಿಷೇಕ ಮಾಡ್ತಾರೆ ಮಾಡ್ತಾ ಇರ್ತಾರೆ, ಬರೋರು ಬರ್ತಾ ಇರ್ತಾರೆ, ಹೋಗೋರು ಹೋಗ್ತಾರೆ.
ಹ್ಮ್
ಎಲ್ಲಿ ಮಳೆ ಇರಲಿ ಚಳಿ ಇರಲಿ ಜನ ಸ್ವಾಮಿ ಹೋಗ್ತಾನೆ ಇದೆ ಬರ್ತಾ ಇದೆ.
ಹ್ಮ್.
ತುಂಬಿದ ಕೊಡ ಸ್ವಾಮಿ ಶಬರಿಮಲೆ, ಯಾವತ್ತೂ ತುಳ್ಕಲ್ಲ.
ಪಂಪೆಯಲ್ಲಿ ನೀರು ಹೆಂಗಿತ್ತು ಸ್ವಾಮಿ?
ನೀರು ಸಕ್ಕತ್ತಾಗಿದೆ ಸ್ವಾಮಿ, ಬರ್ತಾ ಇದೆ ಮಳೆ ನೀರು, ತುಂಬ ಚೆನ್ನಾಗಿದೆ.
ಬಟ್ಟೆಗಳ ರಾಶಿ ತುಂಬಾ ಇದೆಯಾ?
ಅಯ್ಯೋ ಅದು ತುಂಬ ಇಷ್ಟ ಇದೆ ಸ್ವಾಮಿ, ಅದ್ರ ಬಗ್ಗೆ ಹೇಳೋಕ್ಕೆ ನಮಗೆ ನಗು ಬರ್ತದೆ, ನಾಚಿಕೆನೂ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಾವು ಮಾಡೋದು ಗಲೀಜು, ನಮಗೆ ಒಂದು ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ.
ಹ್ಮ್.
ಇದು ನಮ್ಮದು.
ಸ್ವಾಮಿ, ಇಲ್ಲಿ ಈ ಪಂಪೆಗಳ ಬಟ್ಟೆಗಳ ಬಿಡೋ ವಿಚಾರದಲ್ಲಿ ಅವ್ರು ಯಾಕೆ ಒಂದು ಸ್ಟ್ರಿಕ್ಟ್ ಆಗಿ ರೂಲ್ಸ್ ಅನ್ನ ತಂದಿಲ್ಲ ಅಂದ್ರೆ, ನಮ್ಮ ಸ್ವಾಮಿಗಳು ಅರ್ಥ ಮಾಡ್ಕೊಂಡ್ರೆ ಇನ್ನೊಂದ್ಸರಿ ಬಟ್ಟೆ ಹಾಕಲ್ಲ.
ಹಾಂ ಹಾಂ ಹಾಕಲ್ಲ ಹಾಕಲ್ಲ ಖಂಡಿತವಾಗ್ಲೂ.
ಯಾಕೆ ಮಾಡ್ತಾ ಇಲ್ಲ ಸ್ಟ್ರಿಕ್ಟ್ ಆಗಿ ರೂಲ್ಸ್ ಅಂದ್ರೆ, ಅವ್ರಿಗೆ ಅದರಿಂದ ವರಮಾನ ಬರ್ತಾ ಇದೆ.
ಹೌದೌದು.
ಈಗ ನೀವೇನು ಬಟ್ಟೆಗಳು ರಾಶಿ ಹಾಕ್ತಾರೆ ಅದನ್ನ ರೀಸೈಕಲ್ ಮಾಡಿ ನಮಗೆ ಹಳೆ ಬಟ್ಟೆನ ಬೇರೆ ಒಬ್ರು ಹಾಕಿರೋದನ್ನ ನಮಗೆ ಕೊಡ್ತಾ ಇದ್ದಾರೆ.
ಹೌದೌದು ಸ್ವಾಮಿ, ಇದು ಇದ್ರ ಖಂಡಿತವಾಗಿ ಇದು ಮಾಳಿಗೆಪುರ ಸ್ಥಾನದಲ್ಲಿ.
ನಮ್ಗೆ ಅದನ್ನ ಅರ್ಥೈಸ್ಕೊಂಡ್ರೆ
ಹೌದು ಹೇಳಿ ಸ್ವಾಮಿ. ಹಾಂ,
ಅದನ್ನ ಅರ್ಥೈಸ್ಕೊಂಡ್ರೆ ಯಾರು ಬಟ್ಟೆಗಳನ್ನ ಬಿಡಬೇಡಿ.
ಹಾಕಲ್ಲ ಹಾಕಲ್ಲ.
ಹಾಂ ಹೇಳಿ ಸ್ವಾಮಿ.
ಒಂದು ಪಂಚೆ ಇಲ್ಲಿ 150 ರೂಪಾಯಿ ಸ್ವಾಮಿ, 170.
ಹ್ಞೂ ಹ್ಞೂ
ಅದ್ರಲ್ಲಿ ಹಾಕಿದ್ರೆ ಒಂದು ದಿನ ಉಟ್ಕೊಂಡಿರ್ತಾರೆ, ಅಲ್ಲಿ ಹಾಕ್ಬಿಡ್ತಾರೆ.
ಹ್ಞೂ
ಇಲ್ಲ ಒಂದು ತಿಂಗಳು ಉಟ್ಟಿರ್ತಾರೆ, ಇಲ್ಲ 1.5 ತಿಂಗಳು ಉಟ್ಟಿರ್ತಾರೆ, ಅಲ್ಲಿ ಹಾಕ್ಬಿಡ್ತಾರೆ. ಅದೇನೂ ಆಗಿರಲ್ಲ. ಅದು ಮತ್ತೆ ಐರನ್ ಮಾಡಿ
ಸ್ವಾಮಿ, 1.5 ತಿಂಗಳು ಹುಟ್ಟಿರೋರು ಯಾರು ಬಿಡಲ್ಲ ಬಿಡಿ. ಮಂಡಲ ವ್ರತ ಮಾಡಿದವರು ಅದು ದೇವರು ಅಂತ ಇಟ್ಕೊಂಡು ಅವ್ರ ಜೊತೆಲಿ ಇಟ್ಕೊಂಡಿರ್ತಾರೆ.
ಹಾಂ ಬಿಡಲ್ಲ ಬಿಡಲ್ಲ, ಇಟ್ಕೊಂಡಿರ್ತಾರೆ.
ಈ ತತ್ಕಾಲ್ ಮಾಲೆ ಹಾಕೊಂಡು ಹೋಗ್ತಾರೆ ನೋಡಿ, ಅವರೇ ಬಿಟ್ಟು ಬರೋದು.
ಹಾಂ, ಒಂದಿನ ಎರಡು ದಿನಕ್ಕೆ ಫ್ಯಾನ್ಸಿಯಾಗಿ ಹಾಕೋತಾರಲ್ಲ ಸ್ವಾಮಿ, ಅಂಥವ್ರು ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದೇ ಆಮೇಲೆ ಈ ಕಾಯಿಗಳು ಅಷ್ಟೇ ಸ್ವಾಮಿ, ಈಗ ನಾವು ಅಲ್ಲಿ ಉಳಿಸ್ತೀವಲ್ಲ ಮಾಳಿಗೆ ಅದ್ರ ಮತ್ತೆ ಅಲ್ಲೇ ಹೋಗುತ್ತೆ ಸ್ವಾಮಿ. ನಾನು ನೋಡಿದೆ ಕುತ್ಕೊಂಡು ಸುಮಾರು ಒಂದು ಕಾಲು ಗಂಟೆ ಅಲ್ಲೇ, ಅದೇ ರೀಸೇಲಿಂಗು, ಅದೇ 30 ರೂಪಾಯಿ ಕಾಯಿ, 25 ರೂಪಾಯಿ ಒಂದು ಕಾಯಿ.
ಹ್ಞೂ ಹ್ಞೂ
ಅದೇ ನೋಡಿದೆ, ಕಾಯಿ ಉಳಿಸ್ಬೇಕಾ ಬೇಡವಾ?
ಇದನ್ನ ಅರ್ಥೈಸ್ಕೋಬೇಕು ನಮ್ಮ ಸ್ವಾಮಿಗಳು.
ಹಾಂ, ತುಂಬ ಕಷ್ಟ ಇದೆ, ನಾವು ಅರ್ಥ ಮಾಡ್ಕೊ.
ಮತ್ತೆ ಅಭಿಷೇಕ ಮಾಡಿಸಿ ಇಳಿದಿದ್ದೀರಾ ಸ್ವಾಮಿ. ಈಗ ನೀವು ಅಂತಿಮವಾಗಿ ಸ್ವಾಮಿಗಳಿಗೆ ಏನು ಹೇಳ್ತೀರಾ?
ಹೌದು
ಬರೋ ಯಾತ್ರಿಕರು ಅಭಿಷೇಕ ಮಾಡಿಸ್ಬೇಕು, ಜವಾಬ್ದಾರಿ ತಗೋಬೇಕು, ಅದನ್ನ ಹೇಳಿ.
ಸ್ವಾಮಿ, ಬಂದವ್ರು ಪ್ರತಿಯೊಬ್ಬರೂ ಇದು ಗುರುಸ್ವಾಮಿ ಇದ್ದೇ ಒಬ್ರದೇ ಜವಾಬ್ದಾರಿ ಅಂತಲ್ಲ, ಬರ್ತಕ್ಕಂಥ ಕನ್ಯಾಸ್ವಾಮಿ ಇರ್ಬೋದು, 10 ವರ್ಷ 20 ವರ್ಷ ಯಾವುದೇ ಸ್ವಾಮಿ ಇರ್ಬೋದು, ಎಲ್ಲ ಸ್ವಾಮಿಗಳೇ.
ಹ್ಞೂ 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 ಹ್ಞೂ
ಗುರುಸ್ವಾಮಿ ಅಂತ ಇಲ್ವೇ ಇಲ್ಲ ಎಲ್ಲುವೇ. ಅದು ನಾವು ನಾವು ಮಾಡ್ಕೊಂಡಿರ್ತಕ್ಕಂಥದ್ದು ಒಬ್ರು ಬೇಕು ಮಾರ್ಗದರ್ಶನಕ್ಕೆ ಅಂತ ಅಷ್ಟೇ. ಎಲ್ಲರೂ ಒಂದೇ, ಸ್ವಾಮಿ ಮುಂದೆ ಸ್ವಾಮಿಗಳೇ, ಕನ್ಯಾಸ್ವಾಮಿಗಳೇ.
ಹ್ಞೂ ಹ್ಞೂ
ಅಭಿಷೇಕ ಮಾಡಿಸ್ಕೊಂಡು ದಯವಿಟ್ಟು ಒಂದು ರಾತ್ರಿ ತಂಗಿ, ಏನು ಕಳ್ಕೊಳ್ಳೋದಿಲ್ಲ.
ಹ್ಞೂ
ಏನು ಒಂದು ರಾತ್ರಿ ನಾವು ಒಂದು ಟ್ರಿಪ್ನ ಕ್ಯಾನ್ಸಲ್ ಮಾಡಿ ಪರವಾಗಿಲ್ಲ, ಎಲ್ಲೂ ಹೋಗ್ದಿರೋ ಪರವಾಗಿಲ್ಲ, ಇನ್ನೊಂದು ವರ್ಷಕ್ಕೆ ಹೋದ್ರಾಯ್ತು ಟ್ರಿಪ್ಪಿಗೆ.
ಹ್ಞೂ
ಬರೋದು ಬಂದಿರ್ತೀರ, ಅಭಿಷೇಕ ಮಾಡಿ ಬೆಳಗಿನ ಜಾವ 3:30ಗೆ ಎದ್ದು ಅಂದರೆ 1:30 12 ಗಂಟೆಗೆ ಹೋಗಿ ಕೇವಲ ನಿಂತ್ಕೋಬೇಕು ನೀವು.
ಹ್ಞೂ
ಇಲ್ಲ ನಿಮಗೆ ಟೈಮ್ 11 ಗಂಟೆವರೆಗೂ ಅಭಿಷೇಕ ಇದೆ, ಸೊ ನಿಮ್ಗೆ ಟೈಮ್ ಆಗ್ತಾ ಇರುತ್ತೆ.
ಹ್ಞೂ
ಅದ್ರ ಬದಲು ನೀವು ಮುಂಜಾಗ್ರತೆಯಿಂದ ಒಂದು 12 ಗಂಟೆಗೆ ಹೋಗಿ ನಿಂತ್ಕೊಬಿಟ್ರೆ ನೀವು ಒಂದು 3:30ಗೆಲ್ಲ ಈಚೆ ಬರ್ಬೋದು ಅಭಿಷೇಕ ಮಾಡ್ಕೊಂಡು, 3:45ಗೆಲ್ಲ.
ಹ್ಞೂ ಹ್ಞೂ
ಆಮೇಲೆ ನೀವು ಬೇರೆ ನೀವು ಇಳಿಬೋದು, ಪ್ರಯಾಣ ಬೆಳೆಸ್ಬೋದು, ಯಾತ್ರೆಯಿಂದ ಮುಂದೆ ಕೆಳಗೆ ಇಳಿಬೋದು ಬೆಟ್ಟದಿಂದ.
ಹ್ಞೂ ಹ್ಞೂ
ನೀವು ಆದಷ್ಟು ಬಂದ ಸ್ವಾಮಿಗಳೆಲ್ಲರೂ ಸಹ, ಗುರುಸ್ವಾಮಿ ಇರ್ಬೋದು, ಕನ್ಯಾಸ್ವಾಮಿ, ಪ್ರತಿಯೊಬ್ಬರು ಸಹ ಸ್ವಾಮಿ ಸ್ವಾಮಿ ಶರಣ ಎಲ್ಲರೂ ಒಬ್ಬರೇ ಅಂತಾರೆ ಅಂತ ಹೇಳ್ತಾ ನಾನು ಅಭಿಷೇಕ ಮಾಡಿಸ್ಕೊಂಡು ದಯವಿಟ್ಟು ಸನ್ನಿಧಿಯಿಂದ ಕೆಳಗೆ ಇಳೀರಿ. ಹಾಗೆ ಬರ್ಕೂಡ್ದು. ನಾವು ತೊಗೊಂಡಿರೋ ತುಪ್ಪನ ನಾವೇ ತರಬಾರ್ದು, ಅದು ಶ್ರೇಯಸ್ಸಲ್ಲ. ಅದು ಏನೋ ನಮಗೆ ಒಳ್ಳೇದಂತ ನಾವು ಹೇಳೋಕ್ಕಾಗಲ್ಲ. ತುಪ್ಪ ತಗೊಂಡು ಅಭಿಷೇಕ ತುಪ್ಪ ತಗೊಂಡು ಒಂದು ಡ್ರಾಪ್ ಹಾಕೋಬಿಟ್ರೆ ಬಂದ್ಬಿಡಲ್ಲ ಸೌಭಾಗ್ಯ. ನಾವು ತೊಗೊಂಡಿರೋ ಸ್ವಾಮಿ ಮೈ ಮೇಲೆ ಬಿದ್ರೇ ಅದಕ್ಕೊಂದು ಪವರು, ಒಂದು ಶಕ್ತಿ ಅಡಗಿರುತ್ತೆ ಅದರೊಳಗೆ. ಆ ಶಕ್ತಿ ಬರಬೇಕಂದ್ರೆ ಅಭಿಷೇಕ ಮಾಡಿಸಿ ಎಲ್ರಿಗೂ ಹೇಳಿ ತಿಳಿ ಹೇಳಿಸ್ಬೇಕು ಅಂತ ಸ್ವಾಮಿಗಳಲ್ಲಿ ಮನವಿ ಮಾಡ್ತೀನಿ, ಪ್ರಾರ್ಥನೆ ಮಾಡ್ತೀನಿ. ಅಭಿಷೇಕ ಮಾಡಿಸ್ಕೊಂಡು ಬರಬೇಕು ಅನ್ನೋದೇ ನನ್ನ ಆಸೆ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ ಶರಣ, ಸ್ವಾಮಿ ಶರಣ, ಸ್ವಾಮಿ ಶರಣ ಸ್ವಾಮಿ.
ನಾವೇನಾದರೂ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ.
ಬೆಂಗಳೂರಿನ ಇಲ್ಲ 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 ಇಲ್ಲ, ಏನು ತಪ್ಪಿಲ್ಲ ಸ್ವಾಮಿ. ಇಲ್ಲ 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 ಸ್ವಾಮಿ, ಇಲ್ಲಿ ತಪ್ಪು ಒಪ್ಪುಗಳೆಲ್ಲ ಯಾವುದೂ ಇಲ್ಲ.
ಹಾಂ
ನಾವು ಹೇಳಿದ್ದು ತಪ್ಪು ಇರುತ್ತೆ, ಆದರೆ ನಿಮ್ಮ ಮನಸ್ಪೂರ್ವಕವಾಗಿ ಏನು ಬೇಕಾದರೂ ಮಾತಾಡ್ಬೋದು.
ಹಾಂ, ಹೌದೌದು
ಅದನ್ನ ನಿಮ್ಮಲ್ಲಿ ತಪ್ಪಿದೆ ಅಂತಂದ್ರೆ ತಿದ್ದಿ ತೀಡಿದ್ರೆ ನಾವು ತಿದ್ಕೋತೀವಿ, ಅದರಲ್ಲಿ ಏನಿಲ್ಲ.
ಹೌದು, ಖಂಡಿತ ಹೌದೌದು. ಅಲ್ಲ ನೀವು ಹೇಳದ್ದು ನಮ್ಮ ಕೆಲವೊಂದು ತಪ್ಪು ಬಂದಾಗ ಹೌದು, ಹಾಂ ಹೌದೌದು ಹೌದು ಹೌದು ಹೌದೌದು
ಹಾಗಂತ ಒಳಗೆ ಮನ್ಸಲ್ಲಿ ಒಳಗೆ ಒಳಗೆ ಇಟ್ಕೊಂಡು ಕೊರಗೋದು ಇಟ್ಕೊಂಡ್ರೆ ಏನೂ ಇಲ್ಲ ಸ್ವಾಮಿ, ಹೇಳ್ಬಿಡ್ಬೇಕು. ನೀವು ಹೇಳಿದ್ದಲ್ಲಿ ಅಕ್ಷರಶಃ ಸತ್ಯ ಇದೆ. ಆದರೆ ತುಪ್ಪ ಬದಲಾಯಿಸ್ಕೊಂಡು ಒಂದು ಹನಿ ಹಾಕೊಳ್ತಾರೆ ಅನ್ನೋದ್ರಲ್ಲಿ ಅದರಲ್ಲೂ ಶಕ್ತಿ ಇದೆ, ಅದು ಅಭಿಷೇಕದ ತುಪ್ಪನೇ.
ಹ್ಞೂ
ಆದ್ರೆ ನಮ್ಮ ಅಭಿಷೇಕ ನಾವು ತಗೊಂಡೋಗಿದ್ದೆ, ನಮ್ಮ ಕೋರಿಕೆ ಅದು ನಾವೇ ತಗೊಂಡೋಗಿದ್ದು ಅಂತ ಒಂದು ತೃಪ್ತಿ ನಮ್ಗೆ ಆಗ್ಬೇಕು, ಆ ಭಾವನೆ ಬರಬೇಕು ಅನ್ನೋದಕ್ಕೆ ಖಂಡಿತ ಅದರಲ್ಲಿ ಇನ್ನೊಂದು ನೀವು ಹೇಳ್ದಂಗೆ ಕೆಲ ಕಾಲ ಅಲ್ಲಿ ತಂಗ್ಲಿಕ್ಕೆ ಕೆಲವಲ್ಲಿ ವಿಚಾರಗಳನ್ನ ಆ ಕ್ಷೇತ್ರದ ಮಣ್ಣಿನಲ್ಲಿ ಇರಬೇಕು ಅನ್ನೋದ್ರೆ ಅದು ಪುಣ್ಯ ಮಾಡಿರ್ಬೇಕು.
ಒಪ್ಕೊತೀನಿ. ಹಾಂ ಹೌದು, ಅದೇ ನನ್ನ ಆಸೆ. ಹೌದು, ಅಲ್ಲಿ ಒಂದು ಹರಿವರ ಆಸನಂ ಆಗಿರ್ಬೋದು, ಅಲ್ಲಿ ತಂಗಿ ಅದೊಂದು ಕೇಳಿದ್ರೆ ಒಂದೇ ಒಂದು ಮನ್ಸಿಗೆ ಒಂದು ಆನಂದ.
ಹ್ಮ್ ಹ್ಮ್ ಹ್ಮ್
ಅಲ್ಲಿದ್ದು ಒಂದು 6 ಅವರ್ ತಂಗಿದ್ರು ಸಾಕು ಸ್ವಾಮಿ. 3 ಗಂಟೆಗೆ ಹೋಗ್ತಾರೆ, ನೈಟ್ ಹೋದವರು ಬೆಳಿಗ್ಗೆ ಎದ್ದು ಮಾಡಿಸ್ಕೊಂಡೇ ಬರ್ತಾರೆ 99%. ಈ ಹಗಲೊತ್ತು ಹೋದವರು ಮಾಡ್ಸೋದು ಸ್ವಲ್ಪ ಹಿಂದಕ್ಕೆ ಹಾಕ್ತಾರೆ, ಟೈಮ್ ವೇಸ್ಟ್ ಆಗುತ್ತೆ, ಬೆಳಗಿನ ಜಾವ ಕಾಯಬೇಕಲ್ಲ ಅಂತ.
ಹ್ಮ್
ಸೊ ಸ್ವಲ್ಪ ಸಮಯ ಕೊಡಿ ಸ್ವಾಮಿಗೆ.
ಇರ್ಲಿ ಇರ್ಲಿ, ಯಾರನ್ನೋ ದೂಷಣೆ ಬೇಡ, ನಾವು ಅವ್ರವ್ರು ತಿಳ್ಕೊಳ್ಳಿ, ಅದು ಅವ್ರಿಗೆ ಲಭಿಸಿಲ್ಲ ಅಂತ ನಾವು ಅವ್ರಿಗೆ ಅದು ಪ್ರಾಪ್ತಿ ಇಲ್ಲ ಅಂತ ಅನ್ಕೊಳ್ಳೋಣ ಅಷ್ಟೇ.
ಇಲ್ಲ ಇಲ್ಲ, ಹೌದು ಸ್ವಾಮಿ, ಹೌದು ಹೌದು ಸ್ವಾಮಿ, ಹೌದು ಹೌದು.
ನಿಮ್ಮ ಮಾಹಿತಿಗೆ ತುಂಬಾ ಧನ್ಯವಾದ ಸ್ವಾಮಿ. ನಿಮ್ಮ ಒಂದು ಯಾತ್ರಾ ಅನುಭವದ ಪ್ರಮುಖ ಅಂಶಗಳಲ್ಲಿ ತುಪ್ಪದ ಅಭಿಷೇಕ ಮತ್ತು ಯಾತ್ರಾರ್ಥಿಗಳ ಜವಾಬ್ದಾರಿಯನ್ನ ಎಲ್ಲರೂ ಒಂದು ತಂಡವಾಗಿ ಹೋಗ್ತೀರಾ, ತಂಡವಾಗಿ ಜೊತೆಯಲ್ಲೇ ಇದ್ದು ಜೊತೆಯಲ್ಲೇ ಬನ್ನಿ ಅನ್ನೋದು ಒಂದು ನಿಮ್ಮ ಒಗ್ಗಟ್ಟು.
ಹಾಂ, ಮುಖ್ಯವಾಗಿ ಹೌದು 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 ಹೌದು, ಖಂಡಿತ ಖಂಡಿತ ಸ್ವಾಮಿ,
ಆ ಒಂದು ಒಗ್ಗಟ್ಟು ನಿಮ್ಮ ಜೀವನ ಪರ್ಯಂತನೂ ಇರಬೇಕು, ಅದು ಕೇವಲ ಶಬರಿಮಲೆ ಯಾತ್ರೆಗೆ ಮಾತ್ರ ಮೀಸಲಾಗಬಾರ್ದು ಅನ್ನೋದು ಒಂದು ಆ ಸ್ವಾಮಿ.
ಹೌದು ಖಂಡಿತ ಇರುತ್ತೆ. ಇಲ್ಲ ಇಲ್ಲ ಇಲ್ಲ,
ಆ ಬಾಂಧವ್ಯ ಬೆಳೆಯಬೇಕು ಅಂತ ತುಂಬಾ ತುಂಬಾ ಧನ್ಯವಾದ ಸ್ವಾಮಿ.
ಧನ್ಯವಾದ ಸ್ವಾಮಿ, ಧನ್ಯವಾದ.
ಕೊಟ್ಟಾಯಮಲ್ಲಿದ್ದೀರಾ ಸ್ವಾಮಿ ಶರಣ.
ನಮಗೆ ಇನ್ನೊಂದು ವಿಚಾರ VSS media ಸ್ವಾಮಿ, ನಮಗೆ ಯೂಟ್ಯೂಬ್ ಚಾನಲ್ ಅಲ್ಲ ಇದು, ನಮಗೆ TV ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸ್ವಾಮಿ.
ಹ್ಮ್ ಹ್ಮ್ ಸ್ವಾಮಿ ಶರಣ ಸ್ವಾಮಿ.
ಇದು ನಮಗೆ ಹೇಳಿದ್ರೆ ಮೈ ಜುಮ್ ಅನ್ನುತ್ತೆ.
ಇರಲಿ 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 ಅಯ್ಯಪ್ಪ ಸ್ವಾಮಿ, ಇರಲಿ ಇರಲಿ ಅಯ್ಯಪ್ಪ, ಅದು ಭಗವಂತನ ವಿಚಾರ ಇರಲಿ.
ಇದು ನಮಗೊಂದು TV channel ಸ್ವಾಮಿ ಇದು.
ಅದು ಚಾನಲ್ ಬಗ್ಗೆ ಏನು ನೀವು ನಿಮ್ಮ ಅಭಿಮಾನ ಇರಲಿ, ಅದನ್ನೇನು ನೀವು ಮಾತಿನಲ್ಲಿ ತೋರಿಸ್ಬೇಡಿ ದಯವಿಟ್ಟು.
ಹಾಂ ಹಾಂ,
ಇರಲಿ, ಹೊಗಳಿ ಒನ್ನ ಕೇರಿಸ್ಬಾರ್ದು, ಇರಲಿ
ಆಯ್ತು ಆಯ್ತು. ಇಲ್ಲ ಇಲ್ಲ, ಹೊಗಳ್ತಾ ಇಲ್ಲ, ನಮಗೆ ಒಂದು ಮಾಹಿತಿ ಚೆನ್ನಾಗಿ ಸಿಗ್ತಾ ಇದೆ, ಅದು ಉಪಯೋಗ ಮಾಹಿತಿ ಅಷ್ಟೇ.
ಇರಲಿ ಅಯ್ಯಪ್ಪ, ಧನ್ಯವಾದ. ಎಲ್ಲ ನಿಮ್ಮಂಥವರಿಂದ ತಗೊಂಡು ಮಾಡ್ತಾ ಇರೋದು ಇದು. ಬೆಂಗಳೂರಿನ ಉತ್ತರಹಳ್ಳಿಯಿಂದ ಶಬರಿಮಲೆ ಯಾತ್ರೆಯನ್ನು ಮಾಡಿ ಈಗ ಕೊಟ್ಟಾಯಂ ರೈಲ್ವೆ ನಿಲ್ದಾಣದಲ್ಲಿರುವ ಸ್ವಾಮಿಗಳ ಅಭಿಪ್ರಾಯ, ಶಬರಿಮಲೆಯಲ್ಲಿ ಮಳೆ ಇದೆ, ಸಾಧಾರಣ ಮಟ್ಟದ ಮಳೆ ಇದೆ, ಯಾತ್ರಿಕರಿಗೆ ಯಾವುದೇ ತೊಂದರೆ ಇಲ್ಲ, ಎಲ್ಲವೂ ಸುಸೂತ್ರವಾಗಿ ಸಾಗ್ತಾ ಇದೆ ಸ್ವಾಮಿ. ಸ್ವಾಮಿ ಶರಣಂ.
ಹೌದು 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 ಸ್ವಾಮಿ ಶರಣ
ಕಾರ್ತಿಕ ದೀಪದ ದಿನದಂದು ಆ ನೇರ ಮಾಹಿತಿ. ಸ್ವಾಮಿ ಶರಣಂ. ನಿಮ್ಗೆ ತುಂಬ ಧನ್ಯವಾದ ಸ್ವಾಮಿ.
ಸ್ವಾಮಿ, ಧನ್ಯವಾದ, ನಿಮಗೂ ಧನ್ಯವಾದಗಳು ಸ್ವಾಮಿ. ಸ್ವಾಮಿ ಶರಣ.
ನನಗಿಂತ ಕಿರಿಯವನು ಯಾರಿಲ್ಲ. VSS media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ಗಾಗಿ ಶಬರಿಮಲೆಯ ಆ ಒಂದು ಹತ್ತಿರದ ನಿಲ್ದಾಣ ಚೆಂಗನೂರು ಮತ್ತು ಕೊಟ್ಟಾಯಂ, ಆ ಕೊಟ್ಟಾಯಂ ಎರಿಮಲೆಗೆ ಹತ್ತಿರದ ನಿಲ್ದಾಣ, ಅಲ್ಲಿಂದ ನೇರವಾದ ಮಾಹಿತಿ.
ಹೌದು,
ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಶರಣ, ಸ್ವಾಮಿಯೇ ಶರಣ.
ಹೇಳಿ ಸ್ವಾಮಿ.